ಇದನ್ನ ಕಲಿಬೇಕಂದ್ರೆ ಐದು ವರ್ಷ ಬೇಕು. ಎಷ್ಟು? Five years. But ನಾವು ಹದಿನೈದು ವರ್ಷ ಶ್ರಮ ಹಾಕಿ ಐದು ವರ್ಷದಿರೋ ಕೋರ್ಸನ್ನ ಸಿಂಪ್ಲಿಫೈ ಮಾಡಿ ನಿಮಗೆ ಅರ್ಥ ಆಗೋ ರೀತಿಲಿ ಆರರಿಂದ ಎಂಟು ತಿಂಗಳಿಗೆ ತಂದಿದ್ದೀವಿ. BasavaAcuAcademy ಸಾಧನೆ ಏನಪ್ಪಾ ಈ ಒಂದೂವರೆ ದಶಕದಲ್ಲಿ ಅಂದ್ರೆ, ಇಷ್ಟಿರೋ ಸಬ್ಜೆಕ್ಟ್ ನ ಸಿಂಪ್ಲಿಫೈ ಮಾಡಿ ಸಿಂಪ್ಲಿಫೈ ಮಾಡಿ ಸಿಂಪ್ಲಿಫೈ ಮಾಡಿ ಇಷ್ಟಕ್ಕೆ ತಂದಿದ್ದೀವಿ. ನಾನ್ ನಿಮ್ಗೆ ಸುಮಾರು ಒಂದು ಮೂವತ್ತು ನಲವತ್ತು ಪಾಯಿಂಟ್ಸ್ ಹೇಳ್ಕೊಡ್ತೀವಿ. ಇದು ಹೇಗಿರ್ತವೆ ಅಂತಂದ್ರೆ, ನೀವು ಚೈನಾದಲ್ಲಿ ಐದು ವರ್ಷ ಕೋರ್ಸ್ ಮಾಡಿದ್ರು ಈ ಎಫೆಕ್ಟ್ ಇರಲ್ಲ. ಅಲ್ಲಿ ನೂರ ಅಲ್ಲಿ ಮುನ್ನೂರ ಅರವತ್ತು ಪಾಯಿಂಟ್ ಇರ್ತವೆ. ಅದೆಲ್ಲ ಕಲ್ತ್ಕೊಂಡ್ಬಿಟ್ಟು ನೇನ್ ನೆಕ್ಸ್ಟ್ ನೀನು ಕನ್ಫ್ಯೂಸ್ ಆಗ್ಬಿಡ್ತಿ, ಯಾವ ಪಾಯಿಂಟ್ ಮಾಡ್ಬೇಕು ಯಾವ ಪಾಯಿಂಟ್ ಮಾಡ್ಬೇಕಂತ. ಬಟ್ ನಾವಿಲ್ಲಿ ಬರೀ ಒಂದು ನಲವತ್ತೈವತ್ತು ಪಾಯಿಂಟ್ ಹೇಳ್ಕೊಡ್ತೀವಿ. ಎಷ್ಟು ಅಕ್ಯುರೇಟ್ ಆಗಿ ಹೇಳ್ಕೊಡ್ತೀವಿ ಅಂತಂದ್ರೆ, ಒಂದು ಪಾಯಿಂಟ್ ನ ನೀವು ಪ್ರೆಷರ್ ಮಾಡೋದು ಇಲ್ಲ ಪೆಪ್ಪರ್ ಹಾಕೋದು ಮಾಡಿದ್ರೆ ಪೇಷಂಟ್ ಇವತ್ತೇ ಹೇಳ್ತೀರಾ ನೀವು, ನಾನು ಈ ಪಾಯಿಂಟ್ ಕೊಟ್ಟಿದ್ದೀನಿ, ಮೂರ್ ದಿನ ಆದ್ಮೇಲೆ ನಿನ್ಗೆ ಇಷ್ಟೇ ಚೇಂಜಸ್ ಆಗುತ್ತೆ, ಮೂರ್ ದಿನ ಆದ್ಮೇಲೆ ಬರೋಗು ಅಂತ.